ವಿಶ್ವಾವಸು ಸಂವತ್ಸರದಲ್ಲಿ ಬರ್ತಾ ಇರತಕ್ಕಂತಹ ಮೊದಲನೇ hunnime ಅಂತ ಹೇಳಿದ್ರೆ ಚೈತ್ರ hunnime. ಅದೇ ಚೈತ್ರ ಮಾಸದ ಶುಕ್ಲ ಪಕ್ಷದ ಮೊದಲನೇ hunnime ಚೈತ್ರ hunnime ಆಗಿರುತ್ತೆ. ಹಾಗೆ ನಾಳೆ ಹನುಮ ದೇವರು ಹುಟ್ಟಿದಂತಹ ದಿನ ಕೂಡ ಆಗಿರುತ್ತೆ, ಅಂದರೆ ಹನುಮ ಜಯಂತಿ. ಹಾಗಾಗಿ ನಾಳೆಯ hunnime ಬಹಳ ವಿಶೇಷವಾಗಿರುತ್ತೆ. ಈ ಒಂದು ಚೈತ್ರ ಹುಣ್ಣಿಮೆಯ ದಿನ ಲಕ್ಷ್ಮೀ ಆರಾಧನೆ ಮಾಡೋದ್ರ ಜೊತೆಗೆ ಆಂಜನೇಯ ಸ್ವಾಮಿ ಆರಾಧನೆ ಮಾಡೋದ್ರಿಂದ ಕೂಡ ಅಷ್ಟೈಶ್ವರ್ಯವು ಲಭಿಸಿ ಎಲ್ಲ ಕಷ್ಟಗಳು ಪರಿಹಾರ ಆಗೋದ್ರಲ್ಲಿ ಸಂದೇಹವೇ ಇಲ್ಲ. ಹಾಗಾದರೆ ನಾಳೆ ಲಕ್ಷ್ಮೀ ದೇವಿಯನ್ನು ಹೇಗೆ ಆಚರಣೆ ಮಾಡಬೇಕು, ಏನು ವಿಶೇಷತೆಗಳಿರುತ್ತೆ ನಾಳೆ ಹುಣ್ಣಿಮೆಯ ದಿನ ಲಕ್ಷ್ಮೀ ದೇವರ ಆರಾಧನೆ ಮಾಡೋದ್ರಿಂದ, ಎಲ್ಲವನ್ನು ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ತಿಳ್ಕೊಳ್ಳೋಣ. ಈ ವಿಡಿಯೋ ಇಷ್ಟ ಆಯಿತು ಅಂತ ಹೇಳಿದರೆ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮೊದಲಿಗೆ ಹುಣ್ಣಿಮೆಯ ತಿಥಿ ಯಾವಾಗ ಶುರುವಾಗಿ ಯಾವಾಗ ಕೊನೆಗೊಳ್ಳುತ್ತೆ ಅಂತ ನೋಡೋದಾದರೆ, ನಾಳೆ ಅಂದರೆ ಏಪ್ರಿಲ್ 12ನೇ ತಾರೀಕು ಬೆಳಗಿನ ಜಾವ 3:21 ಈ ಒಂದು hunnime ತಿಥಿ ಶುರುವಾಗುತ್ತೆ. ಹಾಗೆ ಕೊನೆಗೊಳ್ಳುವಂಥದ್ದು ಏಪ್ರಿಲ್ 13ನೇ ತಾರೀಕು ಭಾನುವಾರ 5:51 ಈ ಒಂದು hunnime ತಿಥಿ ಮುಕ್ತಾಯಗೊಳ್ಳುತ್ತೆ. ಹಾಗಾಗಿ ಸೂರ್ಯೋದಯದ ಪ್ರಕಾರ ಅಂದರೆ ಉದಯ ತಿಥಿ ಲೆಕ್ಕದ ಪ್ರಕಾರ ನೋಡ್ತಾ ಹೋದರೆ ನಾವು ನಾಳೆ ಹನುಮ ಜಯಂತಿ ಹಾಗೆ ಈ ಒಂದು ಚೈತ್ರ hunnime ಅಂದರೆ ಲಕ್ಷ್ಮೀ ಪೂಜೆಯನ್ನು ನಾವು ನಾಳೆ ಆಚರಣೆ ಮಾಡಬೇಕಾಗಿರುತ್ತೆ. ಇನ್ನು ನಾಳೆ hunnime ಅಂದರೆ ಈ ಒಂದು ತಿಥಿಯ ಅಧಿದೇವತೆ ಚಂದ್ರದೇವ ಆಗಿರ್ತಾನೆ. ಹಾಗಾಗಿ ನಾಳೆ ನೀವು ಒಂದು ದಾನವನ್ನು ನೀಡೋದಾಗಲಿ ಅಥವಾ ಒಂದು ಯಾರಿಗೆ ಅವಶ್ಯಕತೆ ಇರುತ್ತೆ ಯಾವ ವಸ್ತುಗಳದ್ದು ಆ ರೀತಿ ದಾನ ನಾನು ಹೇಳ್ತಾ ಇದ್ದೀನಿ, ಆ ಒಂದು ದಾನ ಮಾಡೋದಾಗಲಿ, ಉಪವಾಸ ಮಾಡೋದಾಗಲಿ, ಪೂಜೆ ಪುನಸ್ಕಾರ ಇವೆಲ್ಲವಕ್ಕೂ ವಿಶೇಷವಾದಂತಹ ಒಂದು ಫಲಗಳು ದೊರೆಯುತ್ತೆ. ಇನ್ನು hunnime ಅಂತ ಹೇಳಿದ್ರೆ ನಾವು ಸತ್ಯನಾರಾಯಣ ಪೂಜೆ ಎಲ್ಲಿ ಮಾಡ್ತಾ ಇರ್ತಾರೆ ಅಲ್ಲಿ ಹೋಗ್ತೀವಿ. ನಾಳೆಯ ದಿನ ಸತ್ಯನಾರಾಯಣ ಪೂಜೆಗೆ ವಿಶೇಷವಾದ ಪ್ರಾಶಸ್ತ್ಯ ಇರುತ್ತೆ. hunnime ಅಂತ ಹೇಳಿದ್ರೆ ಲಕ್ಷ್ಮೀ ದೇವಿಗೆ ಹೇಗೆ ಪ್ರಿಯವೋ ಅದೇ ರೀತಿ ಭಗವಾನ್ ವಿಷ್ಣುವಿಗೂ ಕೂಡ ಬಹಳ ಪ್ರೀತಿ, ಒಳ್ಳೆಯ ದಿನ ಆಗಿರುತ್ತೆ. ಹಾಗಾಗಿ ಸತ್ಯನಾರಾಯಣ ಸ್ವಾಮಿಯ ಪೂಜೆಯನ್ನು ಅಥವಾ ವ್ರತ ಕಥೆಗಳನ್ನು ಈ ಒಂದು hunnime ದಿನ ಇಟ್ಕೊಳ್ತಾರೆ. ಹಾಗೆ ಲಕ್ಷ್ಮೀ ಸಮೇತವಾಗಿ ವಿಷ್ಣು ಭಗವಾನ್ ಅವರಿಗೂ ಕೂಡ ಈ ಒಂದು ಪೂಜೆ ಸಲ್ಲುತ್ತೆ. ಇನ್ನು ನಾಳೆ ತಾಯಿ ಲಕ್ಷ್ಮಿಯ ಒಂದು ಆಕರ್ಷಣೆ ಮಾಡಬೇಕು, ಒಂದು ನಾವು ಲಕ್ಷ್ಮೀ ದೇವಿಯ ಅನುಗ್ರಹವನ್ನು ಪಡ್ಕೊಳ್ಬೇಕು ಅಂದರೆ ಒಂದು ಮುಖ್ಯವಾದ ಕೆಲಸವನ್ನು ನಾಳೆ ಮಾಡಬೇಕಾಗತ್ತೆ. ನಾವು ಸಾಮಾನ್ಯವಾಗಿ ಲಕ್ಷ್ಮೀ ದೇವರು ಅಂತ ಅಂದ ಕೂಡಲೇ ತುಪ್ಪದ ದೀಪವನ್ನು ಹಚ್ಚಿ ಆರಾಧನೆ ಮಾಡೋದು ಇದ್ದೇ ಇರುತ್ತೆ. ಹಾಗೆ ಬೆಲ್ಲ ಅಥವಾ ಬೆಲ್ಲದಿಂದ ತಯಾರಿಸಿದಂಥ ಯಾವುದೇ ಒಂದು ಸಿಹಿ ನೈವೇದ್ಯವನ್ನು ಲಕ್ಷ್ಮೀ ತಾಯಿಗೆ ನಾವು ಅರ್ಪಿಸ್ತೀವಿ. ಹಾಗೆ ನಾಳೆ ಜೋಡಿ ಫೋಟೋವನ್ನು ಇಡಬೇಕಾಗತ್ತೆ ಅಂತ ಅಂದರೆ ಲಕ್ಷ್ಮೀನಾರಾಯಣ ಸಮೇತ ಫೋಟೋವನ್ನು ಇಟ್ಟು ಪೂಜೆ ಮಾಡೋದ್ರಿಂದ ದಾಂಪತ್ಯದಲ್ಲಿ ಅನ್ಯೋನ್ಯತೆ ಖಂಡಿತ ಬರುತ್ತೆ. ಹಾಗೆ ವಿಶೇಷವಾದ ಒಂದು ವಸ್ತುವಿಗೆ ನಾಳೆ ನೀವು ಪೂಜೆ ಮಾಡಬೇಕಾಗತ್ತೆ. ಅದು ಏನು ಅಂತ ಹೇಳಿದ್ರೆ ಏಕಾಕ್ಷಿ ತೆಂಗಿನಕಾಯಿ. ಈ ಒಂದು ಏಕಾಕ್ಷಿ ತೆಂಗಿನಕಾಯಿಯನ್ನು ನೀವು ನಾಳೆ ಪೂಜೆ ಮಾಡೋದ್ರಿಂದ ಅಥವಾ ನಾಳೆಯ ದಿನ ತಂದು ನೀವು ಪೂಜೆ ಮಾಡೋದ್ರಿಂದ ನಿಮ್ಮ ಸಕಲ ಸಂಕಷ್ಟಗಳು ಕೂಡ ಪರಿಹಾರ ಆಗೋದ್ರಲ್ಲಿ ಸಂದೇಹನೇ ಇಲ್ಲ.
ಹಾಗೆ ಈ ಒಂದು ಏಕಾಕ್ಷಿ ತೆಂಗಿನಕಾಯಿ ನಿಮಗೆ ಆನ್ಲೈನಲ್ಲಿ ಕೂಡ ಸಿಗುತ್ತೆ ಅಂತ ಅಂದ್ಕೊಳ್ತೀನಿ. ಹಾಗೆ ಗ್ರಂಥಿಗೆ ಅಂಗಡಿಗಳಲ್ಲಿ, ದೇವಸ್ಥಾನಗಳ ಹತ್ರ ಹಾಕ್ಕೊಂಡಿರ್ತಾರಲ್ಲ ಆ ಅಂಗಡಿಗಳಲ್ಲಿ, ಎಲ್ಲ ಕಡೆಗಳಲ್ಲಿ, ದೊಡ್ಡ ದೊಡ್ಡ ದೇವರ ಕ್ಷೇತ್ರಗಳಲ್ಲಿ ಎಲ್ಲ ಕಡೆ ಕೂಡ ಸಿಕ್ಕತ್ತೆ. ಏಕಾಕ್ಷಿ ತೆಂಗಿನಕಾಯಿ ಅಂದರೆ ಸಾಮಾನ್ಯವಾಗಿ ತೆಂಗಿನಕಾಯಿಗೆ 3 ಕಣ್ಣುಗಳಿರುತ್ತೆ. ಆದರೆ ಏಕಾಕ್ಷಿ ತೆಂಗಿನಕಾಯಿಗೆ ಮಾತ್ರ ಒಂದು ಕಣ್ಣು ಇರುತ್ತೆ. ಅದನ್ನೇ ಏಕಾಕ್ಷಿ ತೆಂಗಿನಕಾಯಿ ಅಂತ ಹೇಳ್ತಾರೆ. ಹಾಗಾಗಿ ಅದನ್ನು ನೀವು ತೆಗೆದುಕೊಂಡು ಬಂದು ನಾಳೆ ಪೂಜೆ ಮಾಡಿದ್ದೇ ಆದಲ್ಲಿ ನಿಮಗೆ ನಿಮ್ಮ ಜನುಮ ಕಳೆಯುವವರೆಗೂ ಯಾವುದೇ ಕಾರಣಕ್ಕೂ ಹಣದ ಕೊರತೆ ಬರೋದಿಲ್ಲ. ಹಾಗೆ ನಾಳೆ ನೀವು 5 ಕವಡೆಯನ್ನು ಇಟ್ಟು ಅದಕ್ಕೂ ಕೂಡ ಪೂಜೆಯನ್ನು ಮಾಡೋದ್ರಿಂದ ತುಂಬ ಒಳ್ಳೆಯದಾಗುತ್ತೆ. 5 ಕವಡೆಗೆ ಸ್ವಲ್ಪ ಅರಿಶಿನ, ಕುಂಕುಮ, ಅಕ್ಷತೆಯನ್ನು ಹಾಕಿ ಕೆಂಪು ಬಣ್ಣದ ಹೂವನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗತ್ತೆ. ಹಾಗೆ ನೀವು ನೈವೇದ್ಯಕ್ಕೆ ನಾ ಹೇಳ್ದಂಗೆ ಬೆಲ್ಲವನ್ನು ಇಡಬಹುದು, ಅಥವಾ ಬೆಲ್ಲದಿಂದ ತಯಾರಿ ಮಾಡಿದ ಯಾವುದೇ ಒಂದು ಸಿಹಿ ಪದಾರ್ಥವನ್ನು ಲಕ್ಷ್ಮೀ ದೇವರಿಗೆ, ಭಗವಾನ್ ವಿಷ್ಣುಗೆ ನೈವೇದ್ಯವನ್ನು ಮಾಡಬೇಕಾಗತ್ತೆ. ನೈವೇದ್ಯದ ಮೇಲೆ ಒಂದು ತುಳಸಿ ದಳವನ್ನು ಇಡೋದು ಮರಿಬೇಡಿ. ತುಳಸಿ ದಳ ಇಟ್ಟರೆ ಮಾತ್ರ ಆ ಒಂದು ನೈವೇದ್ಯ ದೇವರಿಗೆ ಸಮರ್ಪಣೆ ಮಾಡಿದಂತೆ ಆಗುತ್ತೆ. ಹಾಗೆ ದೇವರು ಕೂಡ ಆ ಒಂದು ನೈವೇದ್ಯವನ್ನು ಸ್ವೀಕರಿಸ್ತಾನೆ ಅಂತ ಹೇಳ್ತಾರೆ. ಆಮೇಲೆ ಇನ್ನೊಂದು ಮುಖ್ಯವಾದ ವಿಷಯ ಅಂದರೆ ನಾಳೆ ಯಾವ ಮಂತ್ರವನ್ನು ಪಠನೆ ಮಾಡಬೇಕು, ಹೇಗೆ ನಾವು ಲಕ್ಷ್ಮೀ ತಾಯಿನ ಒಲಿಸ್ಕೋಬೇಕಂತ ಹೇಳಿದ್ರೆ, ಮೊದಲಿಗೆ ನೀವು ಪೂಜೆ ಮಾಡಬೇಕಾದ್ರೆ ಶುದ್ಧರಾಗಿರಬೇಕು, ಮನೆಯನ್ನು ಪೂರ್ತಿ ಸ್ವಚ್ಛಗೊಳಿಸಿರಬೇಕು. ಎಲ್ರಿಗೂ ಸಾಮಾನ್ಯವಾಗಿ ಗೊತ್ತಿರೋ ಹಾಗೆ ನಾನು ಎಲ್ಲ ವಿಡಿಯೋದಲ್ಲೂ ಹೇಳ್ತಾ ಇರ್ತೀನಿ, ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ಳಿ. ನೀವು ಎಷ್ಟು ಮನೆಯನ್ನು ಸ್ವಚ್ಛವಾಗಿ ಇಟ್ಕೊಳ್ತೀರಾ, ನಿಮ್ಮ ಮನೆಗೆ ಲಕ್ಷ್ಮಿ ಕುಣುಕೊಂಡು ಬರ್ತಾಳೆ, ಕುಣಿದ ನಡೆದಾಡ್ತಾ ಬರ್ತಾಳೆ. ಮನೆಯಲ್ಲಿ ಬಂದೋಳು ಹಾಗೆ ಶಾಶ್ವತವಾಗಿ ನಿಮ್ಮ ಮನೆಯಲ್ಲೇ ನೆಲೆಯೂರ್ತಾಳೆ, ನಿಮ್ಮ ಮನೆಯಲ್ಲೇ ಉಳ್ಕೊಳ್ತಾಳೆ. ಮನೆಯ ಸ್ವಚ್ಛತೆ ಕಡೆ ಮೊದಲ ಆದ್ಯತೆಯನ್ನು ಕೊಡಬೇಕಾಗುತ್ತೆ. ಹಾಗೆ ನೀವು ಮನೆ ಹೇಗಂದರೆ ಹಾಗೆ ಇರಲಿ, ನಿಮ್ಮ ದೇವ್ರ ಪೂಜೆ ಮಾಡ್ತೀವಿ ಅಂದರೆ ಖಂಡಿತ ಅದು ಒಳ್ಳೆಯದಲ್ಲ. ಮನೆಯನ್ನು ಪೂರ್ತಿ ಸ್ವಚ್ಛಗೊಳಿಸಿ ನೀವು ತಾಯಿ ಲಕ್ಷ್ಮಿಯನ್ನು ನೀವು ನಿಮ್ಮ ಮನೆಗೆ ಬರಮಾಡ್ಕೊಳ್ಬೇಕಾಗತ್ತೆ. ಹಾಗೆ ನಾಳೆ hunnime ಆಗೋದ್ರಿಂದ ವಿಶೇಷವಾಗಿ ನೀವು ಹೊಸಲಿಗೂ ಕೂಡ ಪೂಜೆಯನ್ನು ಮಾಡಬೇಕಾಗತ್ತೆ. ನಾನು ಎಷ್ಟೋ ಬಾರಿ ಹೇಳಿದ್ದೀನಿ, ಹೊಸಲಿಗೆ ರಂಗೋಲಿ ಹಾಕೋದನ್ನು ಅಭ್ಯಾಸ ಮಾಡ್ಕೊಳ್ಳಿ, ಪ್ರತಿನಿತ್ಯ ಮಾಡಿ ಅಂತ. ಅದೇ ರೀತಿ ಹೊಸಲನ್ನು ತೊಳೆದು ಅರಿಶಿನ ಕುಂಕುಮವನ್ನು ಹಚ್ಚಿ ರಂಗೋಲಿಯನ್ನು ಹಾಕಿ ಹೂವನ್ನು ಏರಿಸಿ ಅಕ್ಷತೆಯನ್ನು ಹಾಕಿ ನೀವು ಮನೆಯ ದೇವರ ಪೂಜೆಯ ನಂತರ ಹೊಸಲಿಗೆ ಪೂಜೆಯನ್ನು ಮಾಡಿ ಎಲ್ರಿಗೂ ಕೂಡ ಒಳ್ಳೆಯದಾಗುತ್ತೆ. ಹೊಸಿಲಲ್ಲಿ ಲಕ್ಷ್ಮೀದೇವಿ ಸಾಕ್ಷಾತ್ ಲಕ್ಷ್ಮೀದೇವಿ ನೆಲೆಸ್ತಾಳೆ ಅಂತ ಹೇಳಲಾಗುತ್ತೆ. ಹಾಗೆ ನೀವು ಮನೆಯ ಪೂಜೆಯನ್ನು ಮಾಡುವಾಗ ವಿಶೇಷವಾಗಿ ನೀವು ಲಕ್ಷ್ಮೀ ಸ್ತೋತ್ರವನ್ನು ಪಠಿಸ್ತೀರಾ ಅಲ್ವಾ, ಅದೇ ರೀತಿ ನಾಳೆ ಕನಕಾಧಾರ ಸ್ತೋತ್ರ ಅಂತ ಇರುತ್ತೆ. ಅದನ್ನು ಖಡಾಖಂಡಿತವಾಗಿ ಓದಿ ನಿಜವಾಗ್ಲೂ ಮುಖ್ಯವಾಗಿ ಹಣಕಾಸಿನ ಸಮಸ್ಯೆಯಲ್ಲಿ ಬಳಲ್ತಾ ಇರುವಂಥವ್ರು ಈ ಒಂದು ಕನಕಾಧಾರ ಸ್ತೋತ್ರವನ್ನು ನಾಳೆ ಪಠನೆ ಮಾಡೋದ್ರಿಂದ ಎಷ್ಟೋ ನಿಮ್ಮ ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ. ಆರ್ಥಿಕ ಸ್ಥಿತಿ ನಿಮ್ಮ ಕುಟುಂಬದ ತುಂಬ ಚೆನ್ನಾಗಿ ಆಗುತ್ತೆ. ಯಾವುದೇ ರೀತಿ ಒಂದು ಹಣಕಾಸಿನ ಸಮಸ್ಯೆ ಆಗಿರಲಿ ಅಥವಾ ಆರ್ಥಿಕ ಸಮಸ್ಯೆ ಆಗಿರಲಿ, ಸಾಲ ನೀವು ಬೇರೆಯವರಿಗೆ ಕೊಟ್ಟು ವಾಪಸ್ ತಗೊಳಕ್ಕಾಗದೇ ಇರಲಿ, ಅಥವಾ ನೀವು ತುಂಬ ಸಾಲ ಮಾಡಿಕೊಂಡಿದ್ರೆ ಎಲ್ಲವೂ ಕೂಡ ಪರಿಹಾರ ಆಗುತ್ತೆ. ನಾಳೆಯ ಹುಣ್ಣಿಮೆಯ, ವಿಶೇಷವಾಗಿ ನಾಳೆಯ ಹುಣ್ಣಿಮೆಯ ದಿನ ನೀವು ಕನಕಾಧಾರ ಸ್ತೋತ್ರವನ್ನು ಪಠಿಸಿದರೆ. ಇನ್ನು ಆದಷ್ಟು ಲಕ್ಷ್ಮೀ ತಾಯಿಗೆ ನೀವು ಕೆಂಪು ಹೂಗಳಿಂದ ಅಲಂಕಾರ ಮಾಡೋದ್ರಿಂದ, ಹಾಗೆ ಕನಕಾಂಬರ ಹೂವು ಸಿಕ್ಕಿದ್ರೆ ಅದು ಕೂಡ ಬಹಳ ಶ್ರೇಷ್ಠ ಲಕ್ಷ್ಮೀ ತಾಯಿಗೆ. ಈ ರೀತಿ ಹೂಗಳಿಂದ ನೀವು ತಾಯಿಗೆ ಅಲಂಕಾರ ಮಾಡೋದ್ರಿಂದ ಬಹಳ ಒಂದು ಸಂತೃಪ್ತಿಗೊಳ್ತಾಳೆ ಈ ಒಂದು ಲಕ್ಷ್ಮೀ ತಾಯಿ.
ಇನ್ನು ನಾಳೆ ನೀವು 2 ಬಾರಿ ಸ್ನಾನ ಮಾಡಿದ್ರೆ ತುಂಬಾ ಒಳ್ಳೆಯದು, ಅತಿ ಶುದ್ಧ ಅಂತ ಹೇಳಲಾಗುತ್ತೆ, ಪರಮಶುದ್ಧ ಆಗುತ್ತೆ ಅಂತ ಹೇಳಲಾಗುತ್ತೆ. ಹಾಗೆ ನೀವು ಸ್ನಾನ ಮಾಡುವಂಥ ನೀರಿಗೆ ಸ್ವಲ್ಪ ಅರಿಶಿನ, ಒಂದು ಚಿಟಿಕೆ ಅರಿಶಿನ ಹಾಗೆ ಹಸಿ ಹಾಲನ್ನು ಹಾಕಿ ಸ್ನಾನ ಮಾಡೋದ್ರಿಂದ ಪೂರ್ತಿ ಶುದ್ಧ ಆಗುತ್ತೆ ಅಂತ ಹೇಳಲಾಗುತ್ತೆ. ಅದರ ಬದಲು ನಿಮ್ಮ ಬಳಿ ಗಂಗಾ ಜಲ ಇತ್ತು ಅಂತ ಹೇಳಿದ್ರೆ ಅದನ್ನು ಕೂಡ ಸ್ವಲ್ಪ ಹಾಕಿ ಸ್ನಾನ ಮಾಡೋದ್ರಿಂದ ಪೂರ್ತಿ ಶುದ್ಧ ಆಗುತ್ತೆ. 2 ಬಾರಿ ಸ್ನಾನ ಅಂದರೆ ಬೆಳಗ್ಗೆ ಸ್ನಾನ ಮಾಡಿ ನೀವು ತಾಯಿ ಲಕ್ಷ್ಮೀ ದೇವಿಯನ್ನು ಆರಾಧನೆ ಮಾಡಿ, ಹಾಗೆ ಸಂಜೆ ಕೂಡ ಒಮ್ಮೆ ಸ್ನಾನ ಮಾಡಿ ಈ ಒಂದು ಲಕ್ಷ್ಮೀ ತಾಯಿ ಆರಾಧನೆಯನ್ನು ಮಾಡಿ ಹೊಸಿಲ ಬಳಿ 2 ದೀಪವನ್ನು ಹಚ್ಚಿದರೆ ತುಂಬ ಒಳ್ಳೆಯದು. ಹಾಗೆ ಸಂಜೆ ಹೊತ್ತು ದೇವರಿಗೆ ಅಂದರೆ ಲಕ್ಷ್ಮೀ ದೇವರಿಗೆ ನೀವು ಕೇಸರಿ ಮಿಶ್ರಿತ ಹಾಲು ಅಂದರೆ ಕೇಸರಿ ದಳಗಳನ್ನು ಹಾಕಿದ ಹಸಿ ಹಾಲನ್ನು ತಾಯಿ ಲಕ್ಷ್ಮೀ ದೇವಿಗೆ ನೀವು ನೈವೇದ್ಯ ಮಾಡಿದ್ರೆ ಬಹಳ ಅಂದರೆ ಬಹಳ ಒಂದು ಶುಭ ಶಕುನಗಳು ಉಂಟಾಗುತ್ತೆ. ಮುಂದಿನ ಒಳ್ಳೆಯ ಕೆಲಸಗಳಿಗೆ ಒಂದು ಶುಭ ಸೂಚನೆ ಸಿಗ್ತಾ ಹೋಗುತ್ತೆ ಅಂತ ಹೇಳಲಾಗುತ್ತೆ. ನೀವು ಮಾಡೋ ಕೆಲಸದಲ್ಲಿ ಯಶಸ್ಸು ದೊರೀತಾ ಹೋಗುತ್ತೆ. ಹಾಗೆ ಇನ್ನೂ ಕೂಡ ನೀವು ತಾಯಿ ಲಕ್ಷ್ಮಿಯನ್ನು ಸಂತೃಪ್ತಿಗೊಳಿಸಬೇಕು ಅಂತ ಹೇಳಿದ್ರೆ ಸಂಜೆಯ ಪೂಜೆಯ ನಂತರ ನಿಮ್ಮ ಮನೆ ಸುತ್ತಮುತ್ತ ಇರುವಂತಹ ಹೆಣ್ಮಕ್ಳು ಅಂದರೆ ಕಣ್ಮುತ್ತೈದೆಯರು ಅಂತ ಹೇಳ್ತಾರೆ, ಅಂದರೆ ಇನ್ನೂ ಮೈ ನೆರೆಯದ ಹೆಣ್ಮಕ್ಳು ಇರ್ತಾರಲ್ವ, ಅವರನ್ನು 5 ಜನ ಮಕ್ಕಳನ್ನಾದರೂ ಕರೆದು ನೀವು ಕುಂಕುಮವನ್ನು ಕೊಡಿ. ಹಾಗೆ ಅಂಥವರು ಸಿಗಲಿಲ್ಲ ಅಂದರೆ ಮದುವೆ ಆಗದೇ ಇರುವಂಥ ಹೆಣ್ಮಕ್ಳು ಇರ್ತಾರಲ್ಲ, ಅವರನ್ನು ಕರೆದು ನೀವು ಅರಿಶಿನ ಕುಂಕುಮವನ್ನು ಕೊಟ್ಟು ಈ ಒಂದು ದೇವರಿಗೆ ನೈವೇದ್ಯ ಮಾಡಿರುವಂತಹ ಹಾಲು ಒಂದು 2 ಚಮಚ ಹಾಲಾದರೂ ಪರವಾಗಿಲ್ಲ ಕೊಡಿ. ಹಾಗೆ ಅದರ ಜೊತೆಗೆ ಬೆಲ್ಲವನ್ನು ಕೂಡ ನೀವು ಕೊಡಬಹುದು. ಹಾಗೆ ನೈವೇದ್ಯ ಏನು ಮಾಡಿರ್ತೀರ ಕೇಸರಿ ಹಾಲು, ಅದನ್ನು ಮನೆ ಮಂದಿ ಎಲ್ಲ ತಗೊಳ್ಳಿ, ತುಂಬ ಅಂದರೆ ತುಂಬ ಒಳ್ಳೆಯದು. ಅದರಲ್ಲಿ ಆ ತಾಯಿಯ ಆಶೀರ್ವಾದ ನಿಮ್ಮ ಕುಟುಂಬಕ್ಕೆ ಅಂತಲೇ ಇರುತ್ತೆ. ಹಾಗಾಗಿ ಮನೆಯಲ್ಲಿರೋ ಪ್ರತಿಯೊಬ್ಬರು ಕೂಡ ನೈವೇದ್ಯ ಮಾಡಿರ್ತಕ್ಕಂತಹ ಕೇಸರಿ ಹಾಲನ್ನು ಸ್ವೀಕಾರ ಮಾಡಿ ಪ್ರಸಾದದ ರೂಪದಲ್ಲಿ. ಹಾಗೆ ಬಂದಿರತಕ್ಕಂಥ ಹೆಣ್ಮಕ್ಳಿಗೂ ಕೂಡ ಈ ಒಂದು ಕೇಸರಿ ಹಾಲನ್ನು ಪ್ರಸಾದವಾಗಿ ಕೊಡಿ. ಇನ್ನು ನಾನು ಆಗಲೇ ಹೇಳ್ದಂಗೆ ಲಕ್ಷ್ಮೀ ಪೂಜೆಯ ನಂತರ ಕನಕಧಾರ ಸ್ತೋತ್ರವನ್ನು ಓದೋದ್ರಿಂದ ಬಹಳ ಅಂದರೆ ಬಹಳ ಒಳ್ಳೆಯದಾಗತ್ತೆ. ವಿಶೇಷವಾಗಿ ಆರ್ಥಿಕವಾಗಿ ಯಾರು ಒದ್ದಾಡ್ತಾ ಇರ್ತೀರ, ನರಳ್ತಾ ಇರ್ತೀರ ಒಂದು ಕಷ್ಟದಿಂದ, ಆರ್ಥಿಕ ಸಮಸ್ಯೆಯಿಂದ, ಹಣಕಾಸಿನ ಸಮಸ್ಯೆಯಿಂದ, ಅದೆಲ್ಲವೂ ಕೂಡ ಈ ಕನಕಧಾರ ಸ್ತೋತ್ರವನ್ನು ಓದೋದ್ರಿಂದ ಬಗೆಹರಿಯುತ್ತೆ. ಅಕಸ್ಮಾತ್ ನಿಮ್ಗೆ ಅದು ಓದೋಕ್ಕೆ ಆಗಲಿಲ್ಲ ಅಂತ ಅಂದರೆ ಒಂದು ಮಂತ್ರವನ್ನು ಹೇಳ್ತೀನಿ. ಓಂ ನಮೋ ಲಕ್ಷ್ಮೀ ನಮಃ ಅಥವಾ ಓಂ ನಮೋ ಮಹಾಲಕ್ಷ್ಮೀ ನಮಃ ಅನ್ನೋ ಒಂದು ಸ್ತೋತ್ರವನ್ನು ಅದು 108 ಬಾರಿ ಪಠನೆ ಮಾಡಿ ಖಂಡಿತ ಎಲ್ರಿಗೂ ಒಳ್ಳೆಯದಾಗತ್ತೆ. ಈ ಒಂದು ಹುಣ್ಣಿಮೆಯ ದಿನದಿಂದ ಎಲ್ಲರ ಬದುಕಲ್ಲೂ ಕೂಡ ಆರ್ಥಿಕ ಸಮಸ್ಯೆ ನಿವಾರಣೆ ಆಗಲಿ ಅಂತ ನಾನು ಕೇಳ್ಕೊಳ್ತೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಎಲ್ರಿಗೂ ಧನ್ಯವಾದಗಳು.